ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ಇವತ್ತು ನಾವು ನರ್ತಕಿ ಥಿಯೇಟರ್ ಮುಂದೆ ಇದೀವಿ. ಡೆವಿಲ್ ಸಿನಿಮಾ ಅಬ್ಬರ ಜೋರಾಗಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಫ್ಯಾನ್ಸ್ ಅಂತೂ. ಇವತ್ತು first day first show fans ಶೋಗೆ ಹೇಗೆ ರೆಸ್ಪಾನ್ಸ್ ಸಿಗ್ಲಿದೆ, ಹಾಗೆ ಸಿನಿಮಾ ಹೇಗಿದೆ, ದರ್ಶನ್ ಅವ್ರನ್ನ ಮತ್ತೆ ಥಿಯೇಟರ್ ಅಲ್ಲಿ ನೋಡೋದಕ್ಕೆ ಜನ ಎಷ್ಟು ವೆಯ್ಟ್ ಮಾಡ್ತಿದ್ರು, ಎಷ್ಟು ಸಂಭ್ರಮ ಪಡ್ತಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಕೇಳಿಸ್ಕೊ ಬರೋಣ. ಹಾಗೆ ಸಿನಿಮಾ ಕುರಿತು ಒಂದಷ್ಟು ಮಾತುಕತೆ ಮಾತಾಡ್ತಾ ಹೋಗೋಣ ಬನ್ನಿ.
ಮೇಡಮ್, ಒಂದು ಸಾರಥಿ, ಒಂದು ಡೆವಿಲ್, ಇಷ್ಟೇ ರಿಪೀಟ್ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೋದು ಗ್ಯಾರಂಟಿ. ಬಾಸ್ ಅಭಿಮಾನಿ ನಾವು 20 ವರ್ಷ, 20 ವರ್ಷದಿಂದ ನಾವೇ ಮಾಡ್ತಾ ಇರೋದು, ಅಭಿಮಾನಿಗಳು ಮಾಡ್ತಾ ಇರೋದು. ನೀವೇ ನೋಡ್ತಾ ಇದ್ರೆ ಹಬ್ಬ ಹಬ್ಬ ಇವತ್ತು ನಮಗೆ. ಇವತ್ತು ವರ್ಷಕ್ಕೊಂದು ಹಬ್ಬ ನಮಗೆ, ಅದು ಬಾಸ್ ಹಬ್ಬ, ಡಿ ಬಾಸ್ ಹಬ್ಬ ಇವತ್ತು. ಹೊಸ ದಾಖಲೆ ಸೃಷ್ಟಿ ಮಾಡುತ್ತೆ ಮೇಡಮ್. ನೀವೇ ನೋಡಿ, ಬಾಕ್ಸ್ ಆಫೀಸು 200 ಕೋಟಿ ಕಲೆಕ್ಷನ್ ಮಾಡೋದು ಗ್ಯಾರಂಟಿ.
ತುಂಬಾ ಚೆನ್ನಾಗಿದೆ ಡೆವಿಲ್ ಸಿನಿಮಾ, ನೋಡಿ ಗೊತ್ತಾಗುತ್ತೆ. ಡೆವಿಲ್ ಫ್ಯಾನ್ಸ್ ಅಂತೂ ಹಬ್ಬದೂಟ, ಹಬ್ಬದೂಟ, ಹಬ್ಬದೂಟ.
ಡೈಲಾಗ್ಸ್ ಎಲ್ಲ ಹೇಗಿದೆ?
ಸ್ಟೋರಿ ಸಾಧಾರಣ, ಆಕ್ಟಿಂಗ್ ಓಕೆ. ಅವ್ರು ಇರ್ಬೇಕಿತ್ತು, ಬರ್ಲಿ ಅವ್ರು ಇನ್ನೊಂದ್ಸತಿ ಕರ್ಕೊಂಡ್ಬಂದು ತೋರಿಸ್ಬೇಕು.
ಮಾಮ್ಸ್ ಎಲ್ಲೋದ್ರು ಬರ್ತಿರಲ್ರೋ.
First day first show Kannada cinema ನೋಡಿ. ಯಾವುದೇ ಕಾರಣಕ್ಕೂ ಏನಂತ ಹೇಳ್ಬೋದು, ಕೃಷ್ಣ ಮತ್ತೆ ಕಂಸ ಎರಡು ಅವತಾರದಲ್ಲಿ ತೋರಿಸಿದ್ದಾರೆ. ಈಗಿನ ಕಾಲದಲ್ಲಿ ರಾಜಕೀಯದಾಗಿರ್ಬೋದು, ಮಾಸ್ ಆಕ್ಷನ್ ಫಸ್ಟ್ ಹಾಫ್ ತಗೊಂಡ್ರೆ ಫುಲ್ ಮಾಸ್, ಸೆಕೆಂಡ್ ಹಾಫ್ ತಗೊಂಡ್ರೆ ಕ್ಲಾಸ್ ಆಗಿ ಮಾಡಿದ್ದಾರೆ. ಪ್ರತಿಯೊಂದು ಆಕ್ಷನ್ ಸೀನ್ ಕೂಡ ಬಾಸ್ ಏನಂತ ಹೇಳಿದ್ರೆ ಮೈ ಮೇಲೆ ಬಂದಂಗೆ ಆಕ್ಟಿಂಗ್ ಮಾಡಿದ್ದಾರೆ. ಅವರೆಲ್ಲ ಇರ್ಲಿ, ಹೇಗೆ ಇರ್ಲಿ, ಸಾರಥಿ ಟೈಮಲ್ಲಿ ಸಂಭವಾಮಿ ಯುಗ ಯುಗೆ, ಡೆವಿಲ್ ಟೈಮಲ್ಲಿ ಕಾಲಾಯ ತಸ್ಮೈ ನಮಃ, ಜೈ ಬಾಸ್.
ಆಗೈತೆ ಮೇಡಮ್ ಫಿಲಿಮ್. ಮೂವಿ ಮಾತ್ರ ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್, 100 ಡೇಸ್ ಪಕ್ಕ. ಜೈ D boss.
Next level madam, next level. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಬಂದು ಎಲ್ಲ ನೋಡಿ.
ಮೂವಿ ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ ಮೂವಿ ಮಾತ್ರ.
ಮೂವಿ ಮಾತ್ರ ಸಖತ್ತಾಗಿದೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ.
ಜೈ ಡಿ ಬಾಸ್, ಚೆನ್ನಾಗಿದೆ. ಪಿಕ್ಚರ್ ಮಾತ್ರ ಸಖತ್ತಾಗಿದೆ. ಆದಿ ಬೀದಿ ಹೋಗೋ ನಾಯಿ ನನ್ ಮಕ್ಳೆಲ್ಲ ಡಿಬಾಸ್ ಬಗ್ಗೆ ಕೆಟ್ಟದಾಗ್ ಮಾತಾಡಿದ್ದಾರೆ. ಅವರೆಲ್ಲ ಮುಟ್ ನೋಡ್ಕೊಳಂಗ್ ಉತ್ತರ ಇದೆ. ಜೈ D boss.
Ultimate movie.
ಸಿಂಹ ಓಡಾಡ್ತಾ ಇದೆ ಇವಾಗ. ಎಲ್ಲೆಲ್ಲ ಬಂದಿ ಮಾಡಿಕ್ಕದಲ್ಲ ಸಿಂಹನ, ರಿಯಲ್ ಆಗಿ ನೋಡಿ ಸಿಂಹನ, ಥಿಯೇಟರ್ಗೆ ಬಂದು ನೋಡಿ ಎಲ್ಲ.
Super super
super
super madam, super ಆಗಿದೆ.
ಸೂಪರ್ Darshan acting super.
ಚೆನ್ನಾಗಿದೆ, ಚೆನ್ನಾಗಿದೆ. 10 ಸಲ ನೋಡ್ಬೋದು, ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಫೈಟು, ಆಕ್ಷನ್ ಎಲ್ಲ ಚೆನ್ನಾಗಿದೆ. 10 ಸಲ ನೋಡಿದ್ರೆ ಖುಷಿ ಖುಷಿ ಆಗುತ್ತೆ ಜನಗಳಿಗೆ. ಈ ಸಿನಿಮಾನ 10 ಸಲ ನೋಡಬೇಕು.
Blockbuster.
Sir, ಹೇಗಿದೆ ಡೈಲಾಗ್ಸ್?
Super video, super.
Good morning.
Super super, Devil is back. Super ಆಗಿದೆ. ಅಪ್ಪ ಅಪ್ಪನೇ, ಮಗ ಮಗನೇ ತೋರ್ಸ್ಕೊಟ್ಟಾರೆ ಬಾಸು.
ಸೂಪರ್ ಆಗಿದೆ ಮೇಡಮ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಡೈರೆಕ್ಟರ್ ಏನ್ ಹೇಳಿದ್ರು, ಒಂದು ಹುಳ ಬಿಟ್ಕೊಂಡ್ ಬರ್ತಾರಂತಲ್ಲ, ಪರ್ಫೆಕ್ಟ್ ಆಗಿದೆ.
ತುಂಬಾ ಖುಷಿ ಆಯಿತು. ಮೊದಲನೇದಾಗಿ ನಮ್ಮ ಎಲ್ಲ ಅಭಿಮಾನಿಗಳಿಗೂ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂದ್ರೆ ಒಂದು ಹೀರೋನ ಈ ಮಟ್ಟಕ್ಕೆ ತಗೊಂಡೋಗಿ ಮೇಲ್ ನಿಲ್ಸಿದ್ದೀರಾ ಅಂದ್ರೆ ನೀವು ದೇವರು ಅವ್ರಿಗೆ, ನೀವು ಅಭಿಮಾನಿಗಳೇ ದೇವರು ಅಂತ ಅಪ್ಪಾಜಿ ಅವ್ರು ಹೇಳಿದ್ರು. ಅದು ಯಾವತ್ತೂ ಸುಳ್ಳಾಗ್ಲಿಲ್ಲ, ಇವತ್ತು ಅದು ಸತ್ಯ ಆಯಿತು. ಕಲಾವಿದರಿಗೆ ಯಾರೂ ಕಾಯಿ ಬಿಡಲ್ಲ, ಕಲಾವಿದರಿಗೆ ಸಾವಿಲ್ಲ.
ಸಿನಿಮಾ ಒಂದಷ್ಟು ಜನರಿಗೆ ಹೇಗೆ ಅಂದ್ರೆ, ಫಸ್ಟ್ ಬಂದಾಗ ಈ ಅಭಿಮಾನಿಗಳ ಒಂದು ಹೌಸ್ಫುಲ್ ಆಗಿತ್ತು. ಸೊ ಇದನ್ನ ನೋಡೋದೇ ಒಂಥರ ಖುಷಿ. ಫಸ್ಟ್ ಟೈಮ್ ಬಂದು ನೋಡಿದಾಗ ಹೇಗೆ ಅನ್ನಿಸ್ತು ಮೊದಲನೇದಾಗಿ?
ಹೌದೌದು, ಅದೇ ಹೇಳಿದ್ನಲ್ಲ ಮ್ಯಾಮ್, ನನಗೆ ಫಸ್ಟ್ ದರ್ಶನ್ ಸರಿಗೆ ನೋಡಿ 7 ವರ್ಷ ಆಯ್ತಲ್ಲ ಅವರಿಗೆ ಪರದೆ ಮೇಲೆ, ಅದು ತುಂಬ ಖುಷಿ ಆಯಿತು. ಅವರಿಗೆ ತುಂಬ ಟೈಮ್ ಆದ್ಮೇಲೆ ಮತ್ತೆ ನೋಡಿದ್ನಲ್ಲ, ಅದು ತುಂಬ ಖುಷಿ ಆಯಿತು. ಅದ್ರ ಜೊತೆ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ ಗೊತ್ತಲ್ಲ ಮ್ಯಾಮ್, ತುಂಬ ಚೆನ್ನಾಗಿ ಸಂಭ್ರಮ ಎಲ್ಲ ಚೆನ್ನಾಗಿ ಮಾಡಿದ್ರು, ತುಂಬ ಖುಷಿ ಆಯಿತು.
ಅವರ ಅನುಪಸ್ಥಿತಿ ಇಲ್ದೇನೆ ಸಿನಿಮಾ ನೋಡಿದೀರಾ?
ಅದೇ ಸಿನಿಮಾದಲ್ಲಿ ಎಲ್ಲ ಇದೆ, ಅದ್ಭುತವಾದ ಆ್ಯಕ್ಟಿಂಗು, ಸಾಂಗ್ಸು, ಪ್ರತಿಯೊಂದು ಎಲ್ಲ ಇದೆ.
ಸೊ ಅದೊಂದು ಫೀಲ್ ಯಾವ ತರ?
ಬಟ್ ಏನಂದರೆ ನಮ್ಮ ದರ್ಶನ್ ಸರೇ ರಿಲೀಸ್ ಡೇಟಿಗಿಲ್ಲ. ಸೊ ಅದು ತುಂಬ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅವ್ರು ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತೀನಿ.
ಮೇಡಮ್, ಈಗ ದರ್ಶನ್ ಸರ್ ಸಿನಿಮಾ ಅಂತಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಒಂದು, ಹಾಗೆ ತುಂಬಾ ದಿನಗಳಾದ್ಮೇಲೆ ಬಂದಿರುವಂತಹ ಸಿನಿಮಾ, ಎಷ್ಟು ಖುಷಿ ಇದೆ? ಅಂಡ್ ಅವ್ರು ಇಲ್ಲದೆ ಪ್ರಚಾರ ಅಭಿಮಾನಿಗಳೇ ಮಾಡಿದ್ದಾರೆ.
ಮೇಡಮ್, ನಾನೊಬ್ಳು ಕಲಾವಿದೆಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಒಬ್ಳು ಅಭಿಮಾನಿಯಾಗಿ ಇವತ್ತು ನಾನು ಫಸ್ಟ್ ಡೇ ಫಸ್ಟ್ ಶೋ, 22 ವರ್ಷ ನಾನು ಇಂಡಸ್ಟ್ರಿಗೆ ಬಂದು ಯಾವತ್ತೂ ಫಸ್ಟ್ ಡೇ ಫಸ್ಟ್ ಶೋ ಬಂದಿಲ್ಲ. ಇವತ್ತು ನನಗೆ ಬರಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಸರ್ ಅಲ್ಲಿದ್ದಾರೆ, ತುಂಬ ದೂರದಲ್ಲೇನಿಲ್ಲ, 40 ಕಿಲೋಮೀಟರ್ ಅಷ್ಟೇ ಅವ್ರು ಅಲ್ಲಿದ್ದಾರೆ. ನಾವು ಇಲ್ಲಿಂದ ನಮ್ಮ ಕನ್ನಡ ಇಂಡಸ್ಟ್ರಿನ ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ. ನಾವು ಹರಸ್ತಾ ಇದ್ದೀವಿ, ಎಲ್ಲ ಸೆಲೆಬ್ರಿಟಿಗಳು ಹರಸ್ತಾ ಇದ್ದೀವಿ. ಬಟ್ ಒಂದೇನಂದರೆ ಅಭಿಮಾನಿಗಳಿದಾರಲ್ಲ, ಯಾರೂ ಶ್ರೀಮಂತರಲ್ಲ, ಎಲ್ಲ ಬಡವರೇ ಇರೋದು ಅಭಿಮಾನಿಗಳು. ಆದರೆ ಮನಸ್ಸಿದೆಯಲ್ಲ, ಅದು ಶ್ರೀಮಂತ ಎಷ್ಟೋ ಕೋಟಿ ಕೊಟ್ಟರು ಅದು ಸಿಗಲ್ಲ, ಅಷ್ಟು ಅವರು ಜನ ಸಂಪಾದನೆ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಬಟ್ ವಿಜಯಲಕ್ಷ್ಮಿ ಮೇಡಮ್ ಒಂದೊಂದು ಸೀನ್ ಎಂಜಾಯ್ ಮಾಡ್ತೀವಿ. ಒಂದೊಂದಕ್ಕೂ ಅವರು ಅವ್ರ ಖುಷಿ, ಅವ್ರ ನಗು, ಎಷ್ಟು ದುಃಖದಲ್ಲಿದ್ರೋ ಗೊತ್ತಿಲ್ಲ, ಎಷ್ಟು ನೋವು, ಎಷ್ಟು ದುಃಖ ಎಲ್ಲದರಿಂದನೂ ಅವ್ರು ಆಚೆ ಇವತ್ತು ಬಂದಿದ್ದಾರೆ. ಇವತ್ತು ಈ ಡೆವಿಲ್ ಸಿನಿಮಾ ಏನು ಆ ಮಗುನ ಮುಂದೆ ತಗೊಂಡು ಬಂದಿದ್ದಾರೆ, ಆ ಮಗುನ ನೋಡಿ ಅವರು ಆ ನೋವಿಂದ ಆಚೆ ಬಂದಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಅವ್ರ ಗಂಡನ್ನ ಆ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು ಅಂದ್ರೆ, ಪಕ್ಕದಲ್ಲೇ ಕೂತಿದ್ದೆ, ಅಷ್ಟು ಎಂಜಾಯ್ ಮಾಡ್ತಾ ಇದ್ರು. ತುಂಬಾ ಖುಷಿ ಆಯ್ತು. ಡೆವಿಲ್ ಅದೊಂಥರ ತುಂಬಾ ಕ್ಯೂಟ್ ಆಗಿದೆ ಆ ಪದ, ಅವ್ರು ಹೇಳೋದು ಆ ಡೆವಿಲು ತುಂಬಾ ಚೆನ್ನಾಗಿದೆ.
ಅಂದ್ರೆ ಎರಡ್ ಶೇಡ್ಸ್ ನಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಅದೆಲ್ಲ
ನಂಗೆ ಡೆವಿಲ್ದು ಇಷ್ಟ. ಅದರಲ್ಲೂ ಅಂಬರೀಷ್ ಅಣ್ಣನ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲೂ ಮರ್ತಿಲ್ಲ ಅಂಬರೀಷ್ ಅಣ್ಣನ್ನ. ಅಂಬರೀಷ್ ಅಣ್ಣನ ಜೊತೆಗೆ ಅವರಿಬ್ಬರು ಒಂದು ಶಾರ್ಟ್ ನೋಡಿದಾಗ ನನಗೆ ಏನೋ ಒಂದು ತುಂಬ ಖುಷಿ ಆಯಿತು. ಅವರಿಬ್ಬರು ಆ ಬಾಂಧವ್ಯ, ಆ ಪ್ರೀತಿ, ಆ ವಿಶ್ವಾಸ ಈ ಸಿನಿಮಾದಲ್ಲಿ ಹಾಗೇ ಇದೆ, ಹಾಗೇ ಇರಲಿ.
ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ. ರಾಜಕೀಯಕ್ಕೆ ಬಂದ್ರೆ ಹೇಗಿರತ್ತೆ ಅಂತ ಆಲ್ರೆಡಿ ಡೆವಿಲ್ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಹೀಗೆ ಆಗತ್ತೆಲ್ಲ. ಆಲ್ the best devil ಸಿನಿಮಾಗೆ ಒಳ್ಳೇದಾಗ್ಲಿ. ಮೊದಲು ಅನ್ನದಾತರಿಗೆ ಎಲ್ಲೂ ಮೋಸ ಆಗಲ್ಲ. ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ, ಒಳ್ಳೇದಾಗ್ಲಿ.
ಏನೋ ಪಾರ್ಟ್ 2 ಏನೋ ಬರುತ್ತೆ ಅಂತ ಹೇಳ್ತಿದ್ದಾರೆ. ಪಾರ್ಟ್ 2ಗೆ ಲೀಡ್ ಇದೆ ಏನಾದ್ರು
ಅದು ನನಗೆ ಐಡಿಯಾ ಇಲ್ಲ ಮೇಡಮ್, ಐಡಿಯಾ ಇಲ್ಲ. ಬಟ್ ಈ ಸಿನಿಮಾಗೆ ಒಳ್ಳೇದಾಗಿದೆ, ನಮ್ಮ ಅನ್ನದಾತರಿಗೆ ಒಳ್ಳೇದಾಗಿದೆ.
ಬಂದ್ರೆ?
ಯಾಕಂದ್ರೆ ಅನ್ನದಾತರು ಚೆನ್ನಾಗಿದ್ರೆ ಇನ್ನೊಂದು ನೂರಾರು ಕುಟುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಮ್ಮ ಒಕ್ಕೂಟ ಅಂತಿದೆ, 21 ಸಂಘಗಳಿದೆ ನಮ್ಮ ಸಿನಿಮಾದಲ್ಲಿ. 21 ಸಂಘಗಳು ಕೂಡ ಒಕ್ಕೂಟದಿಂದ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಒಂದು ಜೀವನ ರೂಪಿಸ್ಕೊಂಡಿದ್ದಾರೆ, ಅವ್ರ ಕುಟುಂಬ ನಡೆದಿದೆ. ಒಂದು ಹೀರೋಯಿಂದ ಎಷ್ಟು ಕುಟುಂಬಗಳು ಬದುಕಿದೆ ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ. ಪ್ರತಿ ಒಂದು ಸಿನಿಮಾಗೂ ನಾವು ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ.
ನಾವೇ ಮಾಡ್ತಾ ಇರೋದು, ಅಭಿಮಾನಿಗಳು ಮಾಡ್ತಾ ಇರೋದು. ನೀವೇ ನೋಡ್ತಾ ಇದ್ರೆ ಹಬ್ಬ ಹಬ್ಬ ಇವತ್ತು ನಮ್ಗೆ. ಇವತ್ತು ವರ್ಷಕ್ಕೊಂದು ಹಬ್ಬ ನಮ್ಗೆ, ಅದು ಬಾಸ್ ಹಬ್ಬ, ಡಿ ಬಾಸ್ ಹಬ್ಬ ಇವತ್ತು.
ಗಿಲ್ಲಿ ನಟ ಆಕ್ಟ್ ಮಾಡಿದಾರಲ್ಲ, ಹೇಗೆ?
ಹೊಸ ದಾಖಲೆ ಸೃಷ್ಟಿ ಮಾಡುತ್ತೆ ಮೇಡಮ್. ನೀವೇ ನೋಡಿ, ಬಾಕ್ಸ್ ಆಫೀಸು 200 ಕೋಟಿ ಕಲೆಕ್ಷನ್ ಮಾಡೋದು ಗ್ಯಾರಂಟಿ.